ಜಾತಿ ಗಣತಿ ವರದಿಯನ್ನ ಮಂಡನೆ ಮಾಡಲಾಯಿತು ಇವತ್ತು ಸಂಪುಟದ ಮುಂದೆ. ಸೊ ಈಗ ಇರುವಂಥ ಪ್ರಶ್ನೆ, ಸೊ ಇವತ್ತೇನು ಮಂಡನೆಗೆ ವಿಚಾರ ಏನು ಚರ್ಚೆಗೆ ಬಂದಿತ್ತಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಅಂದರೆ ಸ್ವಪಕ್ಷದ ನಾಯಕರು ಅಂದರೆ ಸಚಿವರೇ ಇದನ್ನ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸೊ ಹಂಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಅಂದರೆ ಕ್ಯಾಬಿನೆಟ್ನಲ್ಲಿ ಅಧಿಕೃತವಾಗಿ ಅದರ ಬಗ್ಗೆ ಏನು ವಿಚಾರ ಆಗಲಿಲ್ಲ. ಸೊ ಸಮಯ ಕೊಡಲಾಗಿದೆ 17ನೇ ತಾರೀಕಿಗೆ ಮತ್ತೊಮ್ಮೆ ಒಂದು ಕ್ಯಾಬಿನೆಟ್ ನಡೆಯುತ್ತೆ, ಅಲ್ಲಿ ಬಹುಶಃ ಅಂತಿಮವಾಗಿ ನಿರ್ಧಾರ ಮಾಡುವಂಥ ಸಾಧ್ಯತೆ ಇರುತ್ತೆ. ಬಟ್ ಇವತ್ತು ಏನೆಲ್ಲ ಆಯಿತು ಅದರ ಒಂದು ವರದಿ ನಿಮ್ಮ ಮುಂದೆ.
ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ಜಟಾಪಟಿ. ಒಕ್ಕಲಿಗ ಲಿಂಗಾಯತ ಸಚಿವರಿಂದ ತೀವ್ರ ವಿರೋಧ. ಏಪ್ರಿಲ್ 17ಕ್ಕೆ ವಿಶೇಷ ಸಭೆ ಕರೆದ ಸಿಎಂ ಸಿದ್ದರಾಮಯ್ಯ. ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಾಂತರಾಜ್ ಆಯೋಗದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವರದಿಯನ್ನ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಲಾಗಿದೆ. ಇನ್ನು ವರದಿಯು 50 ಪುಟಗಳಲ್ಲಿದ್ದು ವಿಶ್ಲೇಷಣೆ, ದತ್ತಾಂಶ, ಶಿಫಾರಸು, ವರ್ಗೀಕರಣಗಳು ಸೇರಿದಂತೆ ಪ್ರಮುಖಾಂಶಗಳನ್ನ ಗುರುತಿಸಿ ವರ್ಗೀಕರಿಸಿದ ಮಾಹಿತಿಯನ್ನ ಸಚಿವರಿಗೆ ನೀಡುವುದಕ್ಕೆ ಸಿಎಂ ಸೂಚಿಸಿದ್ದಾರೆ.
ಜನರನ್ನು, ಜನಸಂಖ್ಯೆಯನ್ನು ಈ ಒಂದು ಗಣನೆಯೊಳಗೆ, ಜನಗಣತಿಯೊಳಗೆ ಕವರ್ ಮಾಡಿದ್ದೇವೆ. ಇದೊಂದು ದೊಡ್ಡ ಸಾಧನೆಯೇ ಹೌದು. ಇದರ ಎಲ್ಲ ವಿವರಗಳು ನಮಗೆ 17ನೇ ತಾರೀಕಿಗೆ ಲಭ್ಯ ಆಗ್ತವೆ.
ವರದಿ ಜಾರಿ ಸಂಬಂಧ ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ಗಂಭೀರ ಚರ್ಚೆ ನಡೆಸಿದ್ರು. ಸಿಎಂ ಮುಂದೆ ಸಚಿವರು ತಮ್ಮ ನಿಲುವು ಹಾಗೂ ಅನುಮಾನಗಳ ಬಗ್ಗೆ ವಿವರಣೆ ನೀಡಿದ್ರು. ಈ ವೇಳೆ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗಿ ಗೊಂದಲ ಉಂಟಾಯಿತು. ವರದಿ ವೈಜ್ಞಾನಿಕವಾಗಿದ್ರೆ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ಸರಿಯಾದ ದತ್ತಾಂಶಗಳಿದ್ರೆ ಒಪ್ಪಬಹುದು. ವರದಿ ವೈಜ್ಞಾನಿಕವಾಗಿ ಮಾಡಿಲ್ಲ ಎಂಬ ಮಾತಿದೆ. ಇದರ ಬಗ್ಗೆ ಪರಿಶೀಲಿಸಿ ನಿರ್ಧರಿಸಿ ಎಂದು ಈಶ್ವರ್ ಖಂಡ್ರೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇನ್ನು ವೈಜ್ಞಾನಿಕ ವರದಿಗೆ ವಿರೋಧವಿಲ್ಲ, ಆದ್ರೆ ಉಪಜಾತಿಗಳನ್ನ ಸೇರಿಸಿಲ್ಲ, ಈ ಬಗ್ಗೆ ಅಧ್ಯಯನ ಆಗಬೇಕು ಅಂತ ಸಚಿವ ಎಂಬಿ ಪಾಟೀಲ್ ಹೇಳಿದ್ರೆ, ನಾವು ವರದಿಯನ್ನ ನೋಡಿಲ್ಲ, ವರದಿ ಬಗ್ಗೆ ತಪ್ಪು ಅಭಿಪ್ರಾಯ ಹೋಗೋದು ಬೇಡ, ಮತ್ತೊಮ್ಮೆ ಪರಿಶೀಲಿಸಿದ್ರೆ ಉತ್ತಮ, ಇದನ್ನೆಲ್ಲ ಪರಿಶೀಲಿಸಿ ಸಂಪುಟ ಉಪಸಮಿತಿ ರಚಿಸಿದ್ರೆ ಉತ್ತಮವೆಂದು ಡಿಸಿಎಂ ಡಿಕೆ ಶಿವಕುಮಾರ್ ಸಲಹೆ ನೀಡಿದ್ರು.
ಇವತ್ತು ಇನ್ನ ಚೀಫ್ ಮಿನಿಸ್ಟ್ರು ನೋಡಿಲ್ಲ, ನಾನು ನೋಡಿಲ್ಲ, ಮಂತ್ರಿಗಳು ನೋಡಿಲ್ಲ. ಅದಾದ ಮೇಲೆ ಏನು ತೀರ್ಮಾನ ಮಾಡಬೇಕೋ ಅದನ್ನ ಚರ್ಚೆ ಮಾಡ್ಬಿಟ್ಟು ತಿಳಿಸ್ತೀವಿ.
ಇನ್ನು ಸಚಿವರ ನಡುವೆ ಒಮ್ಮತ ಮೂಡದ ಹಿನ್ನೆಲೆ ಇದೇ ತಿಂಗಳ 17ನೇ ತಾರೀಕು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದ್ದು, ಮತ್ತೊಮ್ಮೆ ಗಹನವಾಗಿ ಚರ್ಚಿಸಲು ಮುಂದಾಗಿದ್ದಾರೆ. ಇನ್ನು ತಜ್ಞರನ್ನ ಒಳಗೊಂಡಂತಹ ಸಮಿತಿ ರಚನೆಯಾಗಲಿ ಅಂತ ಒಕ್ಕಲಿಗ ಲಿಂಗಾಯತ ಸಚಿವರು ಒತ್ತಾಯ ಮಾಡಿದ್ದಾರೆ. ಈ ಮೂಲಕ ವರದಿಗೆ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ವರದಿಯ ಬಗ್ಗೆ ಅನುಮಾನವೇ ಬೇಡ, ವರದಿಯನ್ನ ವೈಜ್ಞಾನಿಕವಾಗಿಯೇ ಮಾಡಲಾಗಿದೆ, ಜಾರಿ ಮಾಡಬಹುದು ಅಂತ ಮಹದೇವಪ್ಪ ಹಾಗೂ ಪರಮೇಶ್ವರ್, ಬೈರತಿ ಸುರೇಶ್ ಸಿಎಂಗೆ ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸಿಎಂ, ಇಂದು ವರದಿ ಮಂಡನೆಯಾಗಿದೆ, ಕೆಲವು ಸಚಿವರು ಅಧ್ಯಯನ ಆಗ್ಬೇಕು ಅಂತ ಹೇಳಿದ್ದಾರೆ, ಮುಂದಿನ ಸಂಪುಟದಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು.
ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ cabinet meeting ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
ಇನ್ನು ಜಾತಿವಾರು, ಜಿಲ್ಲಾವಾರು, ತಾಲೂಕುವಾರು, ವಿಧಾನಸಭಾ ಕ್ಷೇತ್ರವಾರು, ಆರ್ಥಿಕ, ಶೈಕ್ಷಣಿಕ ಸೇರಿದಂತೆ ಪ್ರತ್ಯೇಕ ವರದಿಗಳ 50 ಸಂಪುಟ ಕೊಟ್ಟಿದ್ದಾರೆ. ಮುಂದಿನ 17ನೇ ತಾರೀಕು ಸವಿಸ್ತಾರವಾಗಿ ಚರ್ಚೆ ನಡೆಸಲಾಗುತ್ತೆ. ಎಲ್ಲ ಸಚಿವರಿಂದ ಕಂಪ್ಲೀಟ್ ವಿವರ ಪಡೆಯಲು ನಿರ್ಧಾರ ಮಾಡಲಾಗಿದೆ. 5.98 ಕೋಟಿ ಜನರನ್ನ ಒಳಗೊಂಡಂತೆ 1.35 ಕೋಟಿ ಕುಟುಂಬಗಳು ಸಮೀಕ್ಷೆ ಮಾಡಲಾಗಿದೆ. 37 ಲಕ್ಷ ಜನ ಮಾತ್ರ ಸಮೀಕ್ಷೆಯಿಂದ ದೂರ ಉಳಿದಿದ್ದಾರೆ. ಯಾರೂ ಕೂಡ ವಿರೋಧ ಮಾಡ್ತಿಲ್ಲ ಅಂತ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ರು.
ಸುಮ್ಮನೆ ಕೆಲವೊಂದಿಷ್ಟು ಮಂದಿ ಅಷ್ಟು ಸಮಾಜ, ಆ ಜನಸಂಖ್ಯೆ ಇಷ್ಟಿದೆ, ಈ ಜನಸಂಖ್ಯೆ ಇಷ್ಟಿದೆ, ಸುಳ್ಳು ಮಾಹಿತಿಗಳು ಹೊರಗಡೆ ಹೋಗಿದ್ವು. ಅದು ಹೊರಗಡೆ ಸುಳ್ಳು ಮಾಹಿತಿ, ಅದನ್ನು ನಾವು ಯಾರೂ ಓದಿಲ್ಲ, ಅದನ್ನು ಯಾರೂ ನೋಡಿಲ್ಲ. ಅದನ್ನು ಸಚಿವ ಸಂಪುಟದ ಮುಂದೆನೇ ಓಪನ್ ಮಾಡಿ ಕೆಲವೊಂದಿಷ್ಟು ಮಂದಿಗೆ ಇದು ಇತ್ತು, ಏನು ನಮ್ಮ ಅವ್ರ ಮ್ಯಾಗ ಅನುಮಾನ ಇತ್ತು. ಅದಕ್ಕೆ ಅನುಮಾನ ಆಗಬಾರ್ದನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಆ ಕ್ಯಾಬಿನೆಟ್ ಮುಂದೆನೇ ಓಪನನ್ನು ಮಾಡಿದ್ದೀವಿ. ನಾಳೆ 17 ತಾರೀಕು ಚರ್ಚೆ ಆಗುತ್ತೆ.
ಈ ಹಿಂದೆ ವರದಿ ಸೋರಿಕೆಯಾಗಿದ್ದರಿಂದಲೇ ಸಾಕಷ್ಟು ಅವಾಂತರ ಆಗಿದೆ ಎನ್ನಲಾಗ್ತಾ ಇದೆ. ಇನ್ನು ಸೋರಿಕೆ ಆಗಿದೆ ಎನ್ನಲಾದ ಜಾತಿ ಗಣತಿ ವರದಿ ಪ್ರಕಾರ ಪರಿಶಿಷ್ಟ ಜಾತಿ 1.08 ಕೋಟಿ, ಪರಿಶಿಷ್ಟ ಪಂಗಡ 42 ಲಕ್ಷ, ಮುಸ್ಲಿಂ 74 ಲಕ್ಷ, ಲಿಂಗಾಯತ 73 ಲಕ್ಷ, ಒಕ್ಕಲಿಗ 70 ಲಕ್ಷ, ಕುರುಬ 45 ಲಕ್ಷ, ಮರಾಠ 16 ಲಕ್ಷ, ಬ್ರಾಹ್ಮಣ 15 ಲಕ್ಷ, ವಿಶ್ವಕರ್ಮ 15 ಲಕ್ಷ, ಈಡಿಗ 14 ಲಕ್ಷ, ಬೆಸ್ತ 14.50 ಲಕ್ಷ, ಇನ್ನು ಕ್ರೈಸ್ತ 12 ಲಕ್ಷ, ಗೊಲ್ಲ ಯಾದವ 10.50 ಲಕ್ಷ, ಉಪ್ಪಾರ ಮಡಿವಾಳ ಅರೆ ಅಲೆಮಾರಿ ತಲಾ 7 ಲಕ್ಷ, ಕುಂಬಾರ ತಿಗಳರು ತಲಾ 5 ಲಕ್ಷ, ಜೈನ 3 ಲಕ್ಷ ಜನಸಂಖ್ಯೆ ಇದ್ದಾರೆ ಎನ್ನಲಾಗಿದೆ. ಅದೆಷ್ಟು ಸತ್ಯವೋ ಸುಳ್ಳು ಅನ್ನೋದು ವರದಿ ಹೊರಗಡೆ ಬಂದ ಮೇಲೆ ಗೊತ್ತಾಗುತ್ತೆ. ಒಟ್ನಲ್ಲಿ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ವಿಚಾರದ ಬಗ್ಗೆ ಗಂಭೀರ ಚರ್ಚೆಯಾಯಿತು. ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದ್ದು, ವರದಿ ಅಧ್ಯಯನ ಮಾಡಲು ತಜ್ಞರನ್ನೊಳಗೊಂಡಂತಹ ಉಪ ಸಮಿತಿ ರಚನೆ ಮಾಡೋ ಸಾಧ್ಯತೆ ಇದೆ.
Rajappa Suttur, political bureau, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.